ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಜುಲೈ ತಿಂಗಳು ಸಿಂಹರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಜುಲೈ ತಿಂಗಳು ಅನೇಕ ಸಾಧನೆಗಳನ್ನು ತರುತ್ತೆ ಸಿಂಹರಾಶಿಯವರಿಗೆ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯನ್ನು ವಹಿಸಿ, ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಮತ್ತೊಂದು ಕಡೆ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಪಡಿತೀರಾ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಯಶಸ್ಸನ್ನ ಪಡೆಯೋದಕ್ಕೆ ಹೊಸ ಹೊಸ ಆಯಾಮಗಳು ಹುಟ್ಕೊಳ್ಳುತ್ತೆ. ನೀವೇನಾದರೂ ವ್ಯಾಪಾರಸ್ಥರಾಗಿದ್ರೆ ಸಿಂಹರಾಶಿಯವರಿಗೆ ಕೆಲಸದ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಿ. ಖಂಡಿತ ವ್ಯಾಪಾರ ವ್ಯವಹಾರದಲ್ಲಿ ಸಿಂಹರಾಶಿಯವರು ದೊಡ್ಡ ಮಟ್ಟದಲ್ಲಿ ಲಾಭವನ್ನ ಗಳಿಸ್ತೀರಾ. ಮತ್ತೊಂದು ಕಡೆ ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋದಾದ್ರೆ ಸೂರ್ಯ ಮತ್ತು ಶುಕ್ರ ಗ್ರಹ ತಿಂಗಳ ಆರಂಭದಲ್ಲಿ ಐದನೇ ಮನೆಯ ಮೇಲೆ ಸಂಪೂರ್ಣವಾಗಿ ಕಾಣಿಸಿಕೊಳ್ಳುತ್ತೆ. ಈ ಕಾರಣದಿಂದ ಹೆಚ್ಚು ಸಂಘಟಿತರಾಗ್ತೀರಿ, ಶಿಕ್ಷಣವನ್ನ ಸಂಪೂರ್ಣವಾಗಿ ನಿರ್ವಹಿಸ್ತೀರಿ. ಇನ್ನು ಕುಟುಂಬ ಜೀವನ ಮಿಶ್ರ ಫಲಿತಾಂಶದಿಂದ ಕೂಡಿದೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳು. ನೀವು ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದ್ರೆ ಖಂಡಿತ ಅತ್ಯಂತ ಸುಂದರದ ಕ್ಷಣಗಳು ನಿಮ್ಮದಾಗತ್ತೆ. ಅವರಿಗೆ ಬಹಳ ಸುಂದರವಾದಂತಹ, ಅವರಿಗೆ ಇಷ್ಟವಾದಂತಹ ಉಡುಗೊರೆಯನ್ನ ಕೊಡಿ, ನಿಮ್ಮ ಪ್ರೀತಿ ಮತ್ತಷ್ಟು ಹೆಚ್ಚಾಗತ್ತೆ. ನೋಡಿ, ಶುಕ್ರಗ್ರಹದ ಅಂಶ ನಿಮ್ಮ ಐದನೇ ಮನೆಯನ್ನ ಪ್ರೀತಿಯಲ್ಲಿ ಮುಳುಗಿಸುತ್ತೆ. ಇನ್ನು ಆರ್ಥಿಕ ಜೀವನ ಹೇಗಿದೆ ಜುಲೈ ತಿಂಗಳು ಸಿಂಹರಾಶಿಯವರದು? ತಿಂಗಳ ಆರಂಭ ಖರ್ಚು ಆದಾಯ ಎರಡೂ ಕೂಡ ಹೆಚ್ಚಾಗತ್ತೆ. ನೋಡಿ, ಈ ಕಡೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆದಾಯ ಹೆಚ್ಚಾಗಿ ಬರುತ್ತೆ, ಆದಾಯಕ್ಕೆ ತಕ್ಕನಾಗಿ ಖರ್ಚು ಕೂಡ ಹೆಚ್ಚಾಗತ್ತೆ. ಮತ್ತೊಂದು ಕಡೆ ಆಹಾರದಲ್ಲಿನ ಅಸಮತೋಲನ, ಪೌಷ್ಟಿಕಾಂಶದ ಕೊರತೆ, ಹಳಸಿದ ಅಥವಾ ಭಾರೀ ಆಹಾರವನ್ನ ತಿನ್ನೋದು ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಅದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ತಿನ್ನುವ ಆಹಾರದ ಬಗ್ಗೆ ಗಮನ ಕೊಡಿ, ಎಚ್ಚರಿಕೆಯನ್ನ ವಹಿಸಿ. ಆರೋಗ್ಯ ಸಮಸ್ಯೆಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಹಾಗಾಗಿ ಒಂದಷ್ಟು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ ಸಿಂಹರಾಶಿಯವರಿಗೆ. ಆ ಪರಿಹಾರವನ್ನ ಮಾಡಿಕೊಟ್ರೆ ಖಂಡಿತ ನೀವು ಜೀವನದಲ್ಲಿ ಯಶಸ್ಸನ್ನ ಗಳಿಸ್ತೀರಾ. ನಿಮಗಿದ್ದಂತಹ ಸಮಸ್ಯೆಗಳೆಲ್ಲವೂ ಕೂಡ ನೆರವೇರುತ್ತೆ. ನೋಡಿ, ನಾನು ಆರಂಭದಲ್ಲೇ ಹೇಳಿದೆ, ಬಹಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಗುರುಬಲ ಇಲ್ಲ ಅಂದ್ರೂ ಕೂಡ ನಿಮಗೆ ಕೆಟ್ಟದಂತೂ ಆಗಲ್ಲ. ಗುರುಬಲ ಇಲ್ಲ ಅಂದ್ರೂ ಕೂಡ ಒಳ್ಳೇದಾಗತ್ತೆ. ನೀವು ಅನ್ಕೊಂಡಂತಹ ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸನ್ನ ಗಳಿಸ್ತೀರಾ. ಎಲ್ಲ ಕೆಲಸಗಳಲ್ಲೂ ಕೂಡ ವೃದ್ಧಿಯಾಗತ್ತೆ. ಹೊಸ ಹೊಸ ಉದ್ಯೋಗ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಅದರಲ್ಲೆಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸನ್ನ ಗಳಿಸ್ತೀರಾ. ಮತ್ತೊಂದು ಕಡೆ ಒಂದಷ್ಟು ಜನ ಸಿಂಹರಾಶಿಯವರು ವ್ಯಾಪಾರ ಮಾಡಬೇಕು, ಸ್ವಂತದ್ದಾಗಿ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿರ್ತೀರಾ. ಖಂಡಿತ ಅದೆಲ್ಲದಕ್ಕೂ ಕೂಡ ಪ್ರಾಶಸ್ತ್ಯ ಕಾಲ. ಆದರೆ ಸಿಂಹರಾಶಿಯವರು ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಿ. ಒಂದು ಬಹಳ ಸರಳ ಪರಿಹಾರ ಹೇಳ್ತೀನಿ ನೋಡಿ. ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಮೊದಲು ನಿಮ್ಮ ತೋರು ಬೆರಳಿಗೆ ತಾಮ್ರದ ಉಂಗುರದಲ್ಲಿ ರೂಬಿ ಕಲ್ಲಿನ ಅತ್ಯುತ್ತಮ ಗುಣಮಟ್ಟದ ಉಂಗುರವನ್ನು ಧರಿಸಿ, ಖಂಡಿತ ಒಳ್ಳೇದಾಗತ್ತೆ. ಯಾವುದೋ ಭಾನುವಾರ ಅಂತ ಕಾಯೋದಕ್ಕೆ ಹೋಗಬೇಡಿ. ಈ ಭಾನುವಾರವೇ ಬಹಳ ಪ್ರಾಶಸ್ತ್ಯ ಆಗಿದೆ. ಈ ಭಾನುವಾರ ಬೆಳಗ್ಗೆ ಎಂಟು ಗಂಟೆಯ ಒಳಗಡೆ ನಿಮ್ಮ ತೋರು ಬೆರಳಿದೆಯಲ್ಲ, ಅದಕ್ಕೆ ತಾಮ್ರದ ಉಂಗುರದಲ್ಲಿ ರೂಬಿ ಕಲ್ಲಿನ ಅತ್ಯುತ್ತಮ ಗುಣಮಟ್ಟದ ಉಂಗುರವನ್ನ ಧರಿಸಿ.
ಖಂಡಿತ ಆ ರೀತಿ ಮಾಡೋದ್ರಿಂದ ನಿಮಗೆ ಬರುವಂತಹ ಸಂಕಷ್ಟಗಳಿಂದ ಇದು ಪಾರು ಮಾಡುತ್ತೆ. ಈ ಉಂಗುರ ನಿಮಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ವೈಬ್ ಕೊಡುತ್ತೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ಲ ಸಿಂಹರಾಶಿಯವರಿಗೆ. ನಮಸ್ಕಾರ.